ಈಶ್ವರನಿಗೆ ಚನ್ನಕೇಶವ ನಮ್ಮ ಭ- ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಗಂಗಾ ಮಾತೆಗೆ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಶುಭ ದಿವಸ ಮತ್ತಿಘಟ್ಟ ದೊಡ್ಡ ಕೆರೆಗೆ ಬಾಗಿಣವನ್ನು ಅರ್ಪಣೆ ಮಾಡಿರುವಂಥ ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂಥ ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯ ನಾಯಕರಾದಂಥ ದೇವರಾಜೇಗೌಡ್ರೆ, ರಾಜ್ಯ ಜೆ ಡಿ ಎಸ್ ಉಪಾಧ್ಯಕ್ಷರು ದಿವಂಗತ ಗಂಗಣ್ಣವರ ಸುಪುತ್ರರಾದಂಥ ನಮ್ಮ ರಾಮಣ್ಣ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಭಾಗದ ನೆಚ್ಚಿನ ಮುಖಂಡರಾದಂಥ ಪಿ ಕೆ ಮಂಜೇಗೌಡ್ರೆ, ವಿ ಎಸ್ ಎಸ್ ಎನ್ನ ಅಧ್ಯ ಮಾಜಿ ಅಧ್ಯಕ್ಷರು ಮುಖಂಡರಾದಂಥ ಪ್ರಭಾಕರ್ ಅವರೇ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂಥ ಜಿ ಕೆ ವಿ ಕೆ ಒಂದು ವಿಶ್ವವಿದ್ಯಾಲಯದಲ್ಲಿ ಎಸ್ಟೇಟ್ ಅಧಿಕಾರಿಗಳಾಗಿ ಈ ಭಾಗಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಕರಾಗಿರುವಂಥ ಸನ್ಮಾನ್ಯ ದೇವರಾಜಣ್ಣ ಅವರೇ, ಸೊಸೈಟಿ ನೂತನ ಅಧ್ಯಕ್ಷರಾದಂಥ ಶ್ರೀಕಂಠ ಅವರೇ, ಸಕ್ಕರೆ ಕಾರ್ಖಾನೆ ಮಾಜಿ ಅಧ್ಯಕ್ಷರಾದಂಥ ನಮ್ಮ ತೋಟಿ ಜಯರಾಮಣ್ಣವರೇ, ವೇದಿಕೆ ಮೇಲೆ ಉಪಸ್ಥಿತ ಹಿರಿಯರಾದಂಥ ರಾಜಣ್ಣವರೇ ಹಾಗೂ ನಮ್ಮ ಪೂಮಡಳ್ಳಿ ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾದಂಥ ಧರಣಿ ಕುಮಾರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗ್ರಾಮ ಪಂಚಾಯಿತಿ ವಿ ಎಸ್ ಎಸ್ ಎನ್ನ ಹಾಲಿ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರು ಸೀನಣ್ಣ, ಸುನಿಲ್, ರಮೇಶ್ ಎಲ್ಲ ಇದ್ದಾರೆ. ಈ ಬಗ್ಗೆ ಗ್ರಾಮದ ಎಲ್ಲ ನಮ್ಮ ನೆಚ್ಚಿನ ಮುಖಂಡರುಗಳಾದಂಥ ನಮ್ಮ ಬಸವರಾಜ್ ಅವರು ಇರ್ಬೋದು, ಕಾಂತಣ್ಣ ಇರ್ಬೋದು, ನಮ್ಮ ನಂಜುಂಡಸ್ವಾಮಿಯವರು, ಅಶೋಕ್ ಅವ್ರ ಅಶೋಕಿಯಾಗಿ ನಮ್ಮ ಆ, ಪರಿಶಿಷ್ಟ ನಮ್ಮ ಮಾಜಿ ಟಿ ಪಿ ಮೆಂಬರ್ ರಂಗಸ್ವಾಮಿ, ರಾಜಗೋಪಾಲು, ಅದೇ ರೀತಿ ಎಲ್ಲ ನಮ್ಮ the society ಉಪಾಧ್ಯಕ್ಷರು ದಿವಾಕರ್ ಅವರು ಕೂಡ ಇದ್ದಾರೆ. ನಮ್ಮ ಪರಿಶಿಷ್ಟ ಸಮಾಜ ಮುಖಂಡರಾದ ಹಿರಿಯ ಯುವ ಮುಖಂಡ ರಾಜೇಶ್ ಮತ್ತು ಎಲ್ಲ ಸಂಗಡಿಗರೆ, ಕೃಷ್ಣಮೂರ್ತಿ ಅವರೇ, ಈ ಒಂದು ರ- ನಮ್ಮ ಆ, ದಿವಂಗತ ನಂಜಪ್ಪಣ್ಣವರು ಕೂಡ ವಿಶೇಷವಾಗಿ ಸ್ಮರಿಸಿಕೊಂಡು ಎಲ್ಲ ಕುಟುಂಬ ವರ್ಗದವರು ಕೂಡ ವಿಶೇಷವಾಗಿ ಇಲ್ಲಿದ್ದೀನಿ. ಅದೇ ರೀತಿ ನಮ್ಮ ಪಿ ಡಿ ಒ ಮಂಜೇಗೌಡ್ರೆ, ಈ ಒಂದು ಮತಿಘಟ್ಟ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಬಂದಿರುವಂಥ ಎಲ್ಲ ನಮ್ಮ ನೆಚ್ಚಿನ ರೈತ ಮುಖಂಡರೇ, ನಮ್ಮೆಲ್ಲರಿಗೂ ಸ್ವಾಗತ ಕೋರಿದಂಥ ಮುಖಂಡರಾದಂಥ ನಟಣ್ಣವರೇ, ಆ, ನಮ್ಮ ಮ- ಮ- ಸದಸ್ಯರಾದಂಥ ಮಂಜೂರವರೇ, ನಮ್ಮ ಹಿರಿಯರಾದಂಥ ಕೃಷ್ಣಪ್ಪನವರೇ, ಆತ್ಮೀಯ ಬಂಧು.